ಬೇಕೇ ಬೇಕು, ಬೇಕೇ ಬೇಕು. ಜೈ ಗೃಹ ರಕ್ಷಕ, ಜೈ ಗೃಹ ರಕ್ಷಕ, ಜೈ ಗೃಹ ರಕ್ಷಕ, ಜೈ ಗೃಹ ರಕ್ಷಕ. ಜಿಂದಾಬಾದ್ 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 ಜಿಂದಾಬಾದ್. ಶಿವರಾಜ್ ತಂಗಡಗಿ ಸಾಹೇಬರಿಗೆ, ಸಾಹಿತ್ಯ ವರ್ಗದ ಸಚಿವರು ಶಿವರಾಜ್ ತಂಗಡಗಿ ಸಾಹೇಬರಿಗೆ, ಕನ್ನಡ ಸಂಸ್ಕೃತಿ ಸಚಿವರು ಶಿವರಾಜ್ ತಂಗಡಗಿ ಸಾಹೇಬರಿಗೆ, ತಂಗಡಗಿ ಸಾಹೇಬರಿಗೆ. ಆತ್ಮೀಯ ಗುರುರಕ್ಷಕರ ಅಣ್ಣ ತಮ್ಮಂದ್ರೆ, ಅಕ್ಕ ತಂಗಿರೇ, ಕರ್ನಾಟಕ ರಾಜ್ಯದಲ್ಲಿ ಬಡವರ್ಗದ ದೂರದಲ್ಲಿ ಹುಟ್ಟಿ ಬಡವರ್ಗಗಳ ಕಷ್ಟ ಕಾರ್ಪಣ್ಯಗಳ ಅರ್ಥ ಮಾಡಿಕೊಂಡುವ ನಮ್ಮ ರಾಜ್ಯದ ನಾಯಕರು, ಈ ರಾಜ್ಯದ ರಾಜ್ಯ ಸರ್ಕಾರದ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮತ್ತು ಹಿಂದುಳಿದ ವರ್ಗದ ಸಚಿವರಾಗಿರುವ ಶಿವರಾಜ್ ತಂಗಡಗಿ ಸಾಹೇಬರು ಬಂದಿದ್ದಾರೆ. ನಮ್ಮ ನೋವನ್ನು ಕೇಳಿಸಕ್ಕೆ ಅವರಿಗೆ ಜೋರು ಚಪ್ಪಾಳೆಯಿಂದ ಸ್ವಾಗತ ಮಾಡೋಣ. ಈಗ ಏನು ಮಾನ್ಯ ಸಚಿವರಿಗೆ ನಾವು ಮನವಿ ಕೊಡ್ತಾ ಇದ್ದೀವಿ. ಈ ಮನವಿಯಲ್ಲಿ ಸನ್ಮಾನ್ಯ ಸಚಿವರು ಸಾಹೇಬರೇ ವಿಚಾರಿಸ್ಕೊಂತ ಇರೋದು, ರಾಜ್ಯದಲ್ಲಿ ಇಪ್ಪತ್ತೇಳು ಸಾವಿರ ಜನ ಕಡು ಬಡತನದಲ್ಲಿ ಜೀವನ ಮಾಡ್ತಾರೋ ಈ ಹೋಮ್ ಗಾರ್ಡ್ ಕೆಲ್ಸಕ್ಕೆ ಬರ್ತಾರೆ ಸ್ವಾಮಿ. ಯಾರು ಶ್ರೀಮಂತರು ಇದಕ್ಕೆ ಬರಲ್ಲ. ಈ ಬಡವರು ನಿಷ್ಕಾಮ ಸೇವೆ ಮಾಡಬೇಕು. ಈ ಬಡವರು ಗೌರವಧನಕ್ಕೆ ಇರಬೇಕು. ಇವ್ರು ಆಂಧ್ರ ಕಳಿಸ್ತಾರ, ತೆಲಂಗಾಣ ಕಳಿಸ್ತಾರ, ಮಧ್ಯಪ್ರದೇಶ ಕಳಿಸ್ತಾರ, ಮಹಾರಾಷ್ಟ್ರ ಕಳಿಸ್ತಾರ, ಅದು ವಿನಾಯಕ ಚತುರ್ಥಿ, ದಸರಾ ಎಲ್ಲದಲ್ಲೂ ಕರ್ತವ್ಯ ಮಾಡ್ತಾ ಇದ್ದಾರೆ ಸ್ವಾಮಿ. ಇಂಥ ನಿಷ್ಠೆಯಿಂದ ಕರ್ತವ್ಯ ಮಾಡ್ತಾ ಇರೋದಕ್ಕೆ ಆಂಧ್ರ ತೆಲಂಗಾಣದಲ್ಲಿ ಮುನ್ನೂರ ಅರವತ್ತೈದು ದಿನ ಕರ್ತವ್ಯ ಕೊಟ್ಟಿದ್ದಾರೆ. ಈ ದೇಶದ ಹದಿನೆಂಟು ರಾಜ್ಯಗಳಲ್ಲಿ ಮುನ್ನೂರ ಅರವತ್ತೈದು ದಿನ ಕರ್ತವ್ಯ ಕೊಟ್ಟಿದ್ದಾರೆ. ತೆಲಂಗಾಣದಲ್ಲಿ ಮುಖ್ಯಮಂತ್ರಿ ರೇವಂತ್ ರೆಡ್ಡಿ ಅವರು ಮೊನ್ನೆ ತಾನೇ ತಿಂಗಳಿಗೆ ಒಂದು ಸಾವಿರ ಅಂದ್ರೆ ತಿಂಗಳಿಗೆ ಮೂವತ್ತು ಸಾವಿರ
ಸಂಕ್ಷಿಪ್ತ ಹೇಳ್ಬಿಡು, ನಾನು ಭಾಷಣ ಮಾಡ್ತೀನಿ, ನಾನು ಹೇಳ್ತೀನಿ ನಿನಗೆ. ಇಷ್ಟು ಸಮಸ್ಯೆ ನನಗೆ ಗೊತ್ತಿದೆ.
ಮೂವತ್ತು ಮೂವತ್ತು ಸಾವಿರ ವೇತನ ಆಗಿದೆ ಬುದ್ಧಿ. ಈಗ ನಮ್ಮ ಸಚಿವರಿಗೆ ದಾವಣಗೆರೆ ಜಿಲ್ಲೆಯಲ್ಲಿ ಆಲ್ರೆಡಿ ನಮ್ಮ ಗುರುರಕ್ಷಕ ಮನವಿ ಕೊಟ್ಟಿದ್ದಾರೆ. ಅವರು ನಮ್ಮ ಬಗ್ಗೆ ಕಾಳಜಿ ಇದೆ, ನಮ್ಮನ್ನೆಲ್ಲ ಕುರಿತು ನಮ್ಮ ಸಾಹೇಬರು ಮಾತಾಡ್ತಾರೆ.
ಎಲ್ಲರಿಗೂ ಧನ್ಯವಾದಗಳು. ನ್ಯಾಯಯುತವಾಗಿ ಹೋಮ್ ಗಾರ್ಡ್ಸ್ ಅಲ್ಲ, ನಿಜವಾಗ್ಲೂ ಬಹಳ ನಿಮ್ಮನ್ನೇ ಬಹಳ ಅವಶ್ಯಕತೆ ಇದ್ದಾಗ ಮಾತ್ರ ಉಪಯೋಗಿಸೋದು ನನ್ನ ಗಮನಕ್ಕೂ ಇದೆ. ಅದನ್ನ ನೀವು ಸತತವಾಗಿ ಕಂಟಿನ್ಯೂ ನಮಗೆ ಇದನ್ನು ಕೊಡ್ರಿ ಅನ್ನೋ ಮಾತನ್ನ ಕೇಳ್ತಾ ಇದ್ರಿ. ನಾನು ಗೃಹ ಸಚಿವರ ಜೊತೆ ಗಮನಕ್ಕೆ ತರುವಂತ ಕೆಲಸವನ್ನ ಮಾಡ್ತೀನಿ. ಮಾಡಿ ನಿಮ್ಮ ಬೇಡಿಕೆ ನ್ಯಾಯಯುತವಾಗಿದೆ, ಅದನ್ನ ನಾನು ಗೃಹ ಮಂತ್ರಿಗಳಿಗೆ ಪತ್ರದ ಮೂಲಕನೂ ಮತ್ತು ಪ್ರೈವೇಟ್ ಆಗಿನೂ ಪರ್ಸನಲ್ ಆಗಿನೂ ಈ ವಿಚಾರವನ್ನ ಗೃಹ ಮಂತ್ರಿಗಳ ಗಮನಕ್ಕೆ ತರುವಂತ ಕೆಲಸವನ್ನು ಮಾಡ್ತೀನಿ. ಧನ್ಯವಾದಗಳು. Thank you.